Hi friends, welcome to Kundapra Henmakla Lifestyle.
Friends, ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಆಯುರ್ವೇದಿಕ್ ಮೆಡಿಸಿನ್ ಅನ್ನು ತೋರಿಸ್ತದೆ. ಮೆಡಿಸಿನ್ ಅಂತ ಹೇಳಿದರೆ ಇದೊಂದು ಮ್ಯಾಜಿಕ್ ನೀರು ಅಂತ ಸಹ ನೀವು ಹೇಳ್ಬೋದು. ಈ ಮ್ಯಾಜಿಕ್ ನೀರು ಹೇಗೆ ನಾವು ರೆಡಿ ಮಾಡ್ತೇವೆ, ಹಾಗೆಯೇ ಇದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ, ಈಗ ಬಾಳೆ ಮರವನ್ನು ಅರ್ಧ ಕಟ್ ಮಾಡಿದ್ರು. ಅಂದರೆ ಇದು ಕೊನೆ ಬಿಡತ್ತಲ್ಲ ಆ ಬಾಳೆ ಮರದ್ದು ಅರ್ಧ ಕಟ್ ಮಾಡಿ ಅದಕ್ಕೆ ಏನು ಮಾಡ್ತಿದ್ರು ಅಂದರೆ ಒಳಗಿದ್ದದೆಲ್ಲ ತೆಗೆದು ಅದನ್ನು ಆ ಬಾಳೆ ಎಲೆಯಿಂದನೇ ಕಟ್ತಾ ಇದ್ದಾರೆ ನೋಡಿ.
ಅದನ್ನು ಹೊಂಡ ಮಾಡಬೇಕು. ಆ ಹೊಂಡ ಮಾಡಿ ಅದಕ್ಕೆ ಬಾಳೆ ಎಲೆಯಿಂದ ಕಟ್ತಾ ಇದ್ರು, ಯಾಕಂದರೆ ನೊಣ ಎಲ್ಲ ಹೋಗಬಾರ್ದಲ್ಲ, ಹಾಗಾಗಿ ಕ್ಲೀನಾಗಿ ಕಟ್ತಿದ್ದಾರೆ ನೋಡಿ.
ಹುಳ ಎಲ್ಲ ಹೋಗಬಾರ್ದು ಅಂತ ಹೇಳಿ ಈ ರೀತಿ ಕಟ್ಟಬೇಕು.
ಈ ಥರನೇ ಕಟ್ಟಬೇಕು, ಇಲ್ಲ ಅಂದರೆ ಜಾಸ್ತಿಯಾಗಿ ನಿಮ್ಗೆ ಗೊತ್ತಿರ್ಬೋದು ಇರುವೆ ಮತ್ತು ಸೊಳ್ಳೆ ಅದೆಲ್ಲ ಹೋಗುತ್ತೆ. ನೀಟಾಗಿ ಕಟ್ಟಬೇಕು, ಆ ಬಾಳೆ ಎಲೆ ಹರಿದು ಹೋಗಬಾರ್ದು, ಮತ್ತು ಆಚೆ ಈಚೆ ಎಲ್ಲ, ಮತ್ತು ಬೇರೆ ಮಳೆ ನೀರು ಬೀಳಬಾರ್ದು. ಹಾಗಾಗಿ ನೋಡಿ ಇಷ್ಟು ನೀಟಾಗಿ ಕಟ್ಟಬೇಕು. ನೋಡಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ಕಟ್ಟಬೇಕು ನೋಡಿ, ಫಿಟ್ ಕಟ್ಟಬೇಕು.
ಇದನ್ನು ಕಟ್ಟಿ ಒಂದಿನ ಹಾಗೇನೆ ಇಡಬೇಕು. ಈಗ ಸಂಜೆ ನೀವು ಈ ರೀತಿ ಕಟ್ತಾ ಇದ್ದೀರ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಥವಾ ಸಂಜೆ ಹೊತ್ತಿಗೆ ನೀವು ಅದನ್ನು ತೆಗಿಬೇಕು. ನೋಡಿ, ಈಗ ಕಟ್ಟಿ ಇಟ್ಟು ಈಗ ನೆಕ್ಸ್ಟ್ ಡೇ ನಾವೇನು ಮಾಡ್ತಾ ಇದ್ದೇವೆ, ಈಗ ಇದನ್ನು ತೆಗಿಲಿಕ್ಕೆ ಬಂದಿದ್ದೇವೆ. ಈಗ ತೆಗೆಯುವಾಗ ಏನಂತ ಹೇಳಿದರೆ ಇದರಲ್ಲಿ ನೀರು ಬಂದಿರ್ತದೆ. ಆ ನೀರು ತುಂಬ ಒಳ್ಳೆಯದು ಹೆಲ್ತಿಗೆ. ಅದಕ್ಕೆ ನಾನು ಆವಾಗಲೇ ಮ್ಯಾಜಿಕ್ ನೀರು ಅಂತ ಹೇಳಿದ್ದು. ಈಗ ಅದನ್ನು ಓಪನ್ ಮಾಡಬೇಕು. ನೋಡು ಎಷ್ಟು ನೀರು ಸ್ಟೋರ್ ಆಗಿದೆ ಅಂತ ಹೇಳಿ.
ನೋಡಿ, ಓಪನ್ ಮಾಡ್ತಾ ಇದ್ರು ನೋಡಿ. ಈಗ ಎಷ್ಟು ಇದೆ ನೋಡುವ ನೀರು. ನೋಡಿ, ಎರಡು ಬಾಳೆ ಎಲೆ ಹಾಕಿ ಕಟ್ಟಿತ್ತು.
ನೋಡಿ
ವಾವ್, ಎಷ್ಟು ನೀರು ಬಂದಿದೆ ನೋಡಿ.
ನೀವು ನೋಡ್ಬೋದು, ಎಳ್ನೀ ಅದೇ ಬೊಂಡದ ನೀರು ಬರುತ್ತೆ ನೋಡಿ.
ಹೌದು, ಸೇಮ್ ಹಾಗೆ ಉಂಟು ನೋಡುವ. ಈಗ ಈ ಸಣ್ಣ ಪಾತ್ರೆಯಲ್ಲಿ ಹಿಡಿತಾ ನೋಡುವ ಎಷ್ಟಾಗತ್ತೆ ನೋಡುವ ಅಂತ ಹೇಳಿ ಈಗ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ.
ಸೌಟು ಉಪಯೋಗಿಸಿ, ಕೈಯಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ ನೋಡಿ. ನಿಮ್ಮ ಮತ್ತು ಹೊಂಡನೂ ಹಾಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ನೀವು ಇದು ಮಾಡ್ಕೊಳ್ಳಿ, ಆವಾಗ ಸರಿಯಾಗುತ್ತೆ ನಿಮಗೆ. ನೀರು ತುಂಬ ಸಿಗತ್ತೆ, ಮನೇಲಿ ತುಂಬ ಜನ ಇದ್ದರೆ ತುಂಬ ನೀರು ಸಿಗುತ್ತೆ ನೋಡಿ. ನಿಮಗೆ ಕಾಣಿಸ್ತಾ ಇದೆಯಲ್ವ ಎಷ್ಟು ನೀರು ಸಿಗುತ್ತೆ ಅಂತ.
ಇದು ಪಾತ್ರೆ ಸಣ್ಣದಾಯ್ತಲ್ವ ನಮ್ಮದು, ಅದಕ್ಕೀಗ ದೊಡ್ಡ ಪಾತ್ರೆ ತೊಗೊಂಡು ಬರ್ಲಿಕ್ಕೆ ಹೋದ್ದು.
ನಾವು ತೆಂಗಿನ ಮರವನ್ನು ಹೇಗೆ ಕಲ್ಪವೃಕ್ಷ ಅಂತ ಹೇಳ್ತೇವೆ, ಯಾಕೆಂತ ಹೇಳಿದ್ರೆ ಅದರದ್ದು ಎಲ್ಲ ಭಾಗಗಳು ಸಹ ಯೂಸ್ಫುಲ್ ಅಂತ ಹೇಳಿ. ಹಾಗೆಯೇ ಈ ಬಾಳೆ ಮರದ್ದು ಹಾಗೆಯೇ ಎಲ್ಲ ಇದರದ್ದು ಎಲ್ಲ ಪಾರ್ಟ್ಸ್ಗಳು ಸಹ ತುಂಬ ಯೂಸ್ಫುಲ್ ಆಗಿರ್ತದೆ. ನಾವು ಬಾಳೆಕಾಯಿ, ಬಾಳೆಹಣ್ಣಾಗಿರ್ಬೋದು, ಅಥವಾ ಈ ಬಾಳೆ ದಿಂಡಾಗಿರ್ಬೋದು, ಇದರ ನೀರಾಗಿರ್ಬೋದು, ಬಾಳೆ ಎಲೆ ಎಲ್ಲವನ್ನು ಸಹ ಯೂಸ್ ಮಾಡ್ತೇವೆ. ಎಲ್ಲವೂ ಸಹ ಒಂದು ಹೆಲ್ತ್ಗೆ ಸಹ ತುಂಬ ಒಳ್ಳೆಯದು. ಇವತ್ತು ಸಹ ಹಾಗೆ ಈ ನೀರು ತುಂಬ ಬೆನಿಫಿಟ್ ಇದೆ. ಈ ನೀರನ್ನು ಕುಡಿಯೋದ್ರಿಂದ ಖಾಲಿ ಹೊಟ್ಟೆಗೆ ಕುಡಿಬೇಕು ಈ ನೀರನ್ನು.
ಕಿಡ್ನಿ ಸ್ಟೋನಿಗೆ ಮೇಯ್ನಾಗಿ ಇದು ವರ್ಕ್ ಆಗುತ್ತೆ. ಕಿಡ್ನಿ ಸ್ಟೋನ್ ಇದ್ದವರು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಮೆಡಿಸಿನ್ ಇಲ್ಲದೇ ಗುಣ ಮಾಡಿಕೊಂಡವರು ತುಂಬ ಜನ ಇದ್ದಾರೆ ಇದನ್ನೇ ಕುಡಿದು.
ಮತ್ತು 3 ದಿನ ಈ ನೀರನ್ನು ಕುಡಿಬೇಕು ಕಂಟಿನ್ಯೂ. ಈಗ ಇಲ್ಲಿ ತೆಗೆದಾದ ನಂತರನೂ ಹಾಗೆ ಮುಚ್ಚಿ ಇಡಬೇಕು ನೀವು. ಹಾಗಾಗಿ
ನೆಕ್ಸ್ಟ್ ಡೇ ಒಂದು 2 ದಿನ ಸಹ ಈ ನೀರನ್ನು ರೆಡಿ ಮಾಡ್ಬೋದು ನೀವು. ಇವತ್ತಿಗೆ ತೆಗೆದ್ರಲ್ಲ, ಪುನಃ ಅದೇ ಪ್ರೊಸೆಸನ್ನು ಹಾಗೇನೆ ಮಾಡಿಟ್ಟು ಕಟ್ಟಿ ನೆಕ್ಸ್ಟ್ ಡೇ ಪುನಃ ಇಷ್ಟೇ ನೀರು ಸ್ಟೋರ್ ಆಗಿರ್ತದೆ. ಪುನಃ ನಿಮಗೆ ಆ ನೀರನ್ನು ನೀವು ತೆಗೆದಿಟ್ಕೊಳ್ಬೋದು.
ಇದು ಸ್ವಲ್ಪ ಒಗ್ರಿರತ್ತೆ, ಬಟ್ ತುಂಬ ಒಳ್ಳೆಯದು ಹೆಲ್ತಿಗೆ.
ಮತ್ತು ಇದಕ್ಕೆ ಬೇಕಾದರೆ ನೀವು ಮೆಣಸಿನ ಕಾಳಿತ್ತಲ್ವ, ಅದರ ಪುಡಿ ಬೇಕಾದ್ರೆ ಹಾಕ್ಕೊಳ್ಬೋದು ಬೇಕಾದವರು. ಹಾಗೆ ಬೆಲ್ಲ ಸಹ ಯೂಸ್ ಮಾಡ್ಕೊಳ್ಬೋದು. ನಾವು ಅದನ್ನ ಯಾವುದು ಯೂಸ್ ಮಾಡೋದಿಲ್ಲ, ಹಾಗೆ ನಿಮ್ಗೆ ತೋರಿಸ್ತಾ ಇರೋದು. ಬೇಕಾದವ್ರು ಮಾತ್ರ ಅದನ್ನೇ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಇಷ್ಟು ನೀರು ಸಿಕ್ಕಿದೆ ನೋಡಿ.
ಇದು ಮತ್ತು ಹೊಟ್ಟೆ ಸಂಬಂಧಿತ ಹೆಚ್ಚಿನ ಕಾಯಿಲೆಗಳಿಗೆ ಇದು ತುಂಬ ಉಪಯುಕ್ತವಾಗಿದೆ.
ಮತ್ತು ಖಾಲಿ ಹೊಟ್ಟೆಲೇ ಇದನ್ನು ಕುಡಿಬೇಕು ನೀವು, ಬೆಳಿಗ್ಗೆನೇ ಕುಡೀರಿ.
ನೋಡಿ, ಎಷ್ಟು ಒಂದು ಪಾತ್ರೆಗೆ ಫುಲ್ಲಾಗಿ ಸಿಕ್ತು ನೋಡಿ ನಮಗೆ ನೀರು, ಇಷ್ಟನ್ನು ಪಾತ್ರೆ ಸಿಕ್ತು. ಮತ್ತೆ ಹಾಗೆ ಕಟ್ಟಿ ಇಡ್ತು ನಾವು ನಾಳೆಗೆ ಬೇಕಂತ.
ಈಗ ನೋಡಿ, ಅದನ್ನು ಸೋಸ್ಕೊಳ್ತಾ ಇದ್ದೇವೆ. ಏನಾದರೂ ಇದ್ದರೆ, ಏನೂ ಇಲ್ಲ ಆದರೂ ಇದ್ದರೆ ಅಂತ ನಾವು ಸೋಸ್ಕೊಳ್ತಿರೋದು.
ಬರೀ ಕಾಯಿಲೆ ಇದ್ದವರು ಇದನ್ನು ಕುಡಿಬೇಕಂತನೂ ಇಲ್ಲ, ಆರೋಗ್ಯವಾಗಿದ್ದವರು ಸಹ ಆರೋಗ್ಯವನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೂ ಸಹ ಕುಡಿಬೋದು. ನಾವು ಸಹ ಮನೇಲಿ ಏನು ನಮಗೇನು ಕಿಡ್ನಿ ಪ್ರಾಬ್ಲಮ್ ಏನು ಇಲ್ಲ, ಆದರೂ ಸಹ ನಾವೇನು ಮಾಡ್ತಾ ಇದ್ದೇವೆ, ಇದನ್ನು ಕುಡ್ದಿದ್ದೇವೆ. ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದನ್ನು. ಮನೆಯಲ್ಲೇ ಹೇಗಿದ್ರೂ ಬಾಳೆ ಮರ ಇರ್ತದೆ, ಗೊನ ಹಾಕಿದ ಮೇಲೆ ಸುಮ್ಮನೆ ಅದನ್ನು ವೇಸ್ಟ್ ಮಾಡಬೇಡಿ. ಹೀಗೆ ಮ್ಯಾಜಿಕ್ ನೀರನ್ನು ಮಾಡಿ ಕುಡಿದು ಹೆಲ್ದಿಯಾಗಿರಿ.
ನಮ್ಮ ಇವತ್ತಿನ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.